ಒಂದ್ ಕಡೆ ತುಂಬಾ ಭಿನ್ನಮತ ಜಾಸ್ತಿ ಆಗ್ತಿದೆ ಬಿಜೆಪಿಯಲ್ಲಿ ಅಂತ. ಗೌಪ್ಯ ಸಭೆ ಬೆಂಗಳೂರಿನಲ್ಲೂ ಕೂಡ ಮಾಡಿದ್ರು, ಬಂಡಾಯ ಸಭೆ ಬೆಳಗಾವಿನಲ್ಲೂ ಕೂಡ ಮಾಡಿದ್ರು. ಅವ್ರ ಟೀಮ್ ಇನ್ನೂ ಜಾಸ್ತಿ ಆಗ್ತಾ ಇದೆ ಅಂತ ಏನಾಗ್ತಿದೆ ಪಾರ್ಟಿಯಲ್ಲಿ?
ನೋಡಿ, ಇವೆಲ್ಲ ಪಾರ್ಟಿಯ ಕೇಂದ್ರದ ನಾಯಕತ್ವ ಗಮನಕ್ಕೆ ಬಂದಿದೆ, ಇವೆಲ್ಲನೂ ಕೂಡ ಬಂದಿದೆ. ನಾನು ಕೂಡ ಆ, ಕೇಂದ್ರದ ನಾಯಕರನ್ನ ಭೇಟಿ ಮಾಡಬೇಕು ಅನ್ನೋ ಇದು ನನ್ನ ಕಾರ್ಯಕ್ರಮ ಮುಗಿದ್ಮೇಲೆ ನಾನು ಕೂಡ ಹೋಗ್ತಾ ಇದ್ದೀನಿ, ಕೇಂದ್ರ ನಾಯಕರನ್ನ ಭೇಟಿ ಮಾಡ್ತೀನಿ. ಆ ಸಂದರ್ಭದಲ್ಲಿ ಇವೆಲ್ಲವನ್ನ ಕೇಂದ್ರ ನಾಯಕರ ಗಮನಕ್ಕೆ ತಂದು ಆದಷ್ಟು, ಯಾಕಂದ್ರೆ ಮೊನ್ನೆ ಒಳ್ಳೆಯ ಒಂದು ಪಾದಯಾತ್ರೆ ಆಗಿದೆ, ಎಲ್ಲರೂ ಕೂಡ ನಮ್ಮ ಬಿಜೆಪಿ ಎಲ್ಲ ನಾಯಕರು ಭಾಗವಹಿಸಿದ್ರು. ಒಂದು ಸಾಮೂಹಿಕ ನಾಯಕತ್ವ, ಪಾರ್ಟಿಗಳಲ್ಲಿ ಅವ್ರಿಗೆ ಇವ್ರಿಗೆ ಅಂತ ಮಾಡ್ತಾರೆ, ಅದೆಲ್ಲ ಸುಳ್ಳು. ಅದು ಸಾಮೂಹಿಕ ನಾಯಕತ್ವ ಅಡಿಯಲ್ಲಿ ನಾವೆಲ್ಲ. ನನಗೂ ಕೂಡ ನಮ್ಮ ಕೇಂದ್ರದ ಆ, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಸತೋಜಿ ಅವರು ಫೋನ್ ಮಾಡಿದ್ರು, ಆ ಕಾರ್ಯಕ್ರಮ ಆಗ್ಬೇಕು, ಕಾಂಗ್ರೆಸ್ ಸರ್ಕಾರದ ಒಂದು ನಿಜ ಬಣ್ಣ ಜನಗಳಿಗೆ ತಿಳಿಬೇಕಾಗಿದ್ರೆ ಮೂಡ ಹಗರಣ ಇರ್ಬೇಕು, ವಾಲ್ಮೀಕಿ ಹಗರಣ ಇರ್ಬೇಕು, ಆ, ಮತ್ತೆ ದಲಿತರ ಹಣ ಇಪ್ಪತ್ತೈದು ಸಾವಿರ ಕೋಟಿ ಬೇರೆ ಅದಕ್ಕೆ ಟ್ರಾನ್ಸ್ಫರ್ ಮಾಡಿರೋದು, ಇದೆಲ್ಲ ಕೂಡ ಚರ್ಚೆ ಬಹಳ ಗಂಭೀರವಾದ ವಿಚಾರ.
ಇದು ಎಲ್ಲಿ ಇಲ್ಲಿ ಇದ್ದದ್ದ ಅಲ್ಲ, ಇಲ್ಲಿ ಈಗ ಹೊಸದಾಗಿ ಬಂದ್ಬಿಟ್ಟಿದ್ದ?
ನೀವೆಲ್ಲ ಪಾಲ್ಗೊಳ್ಬೇಕು ಅಂತ ನನಗೂ ಕೂಡ ಸತ್ವಜಿ ಅವರು ಫೋನ್ ಮಾಡಿ ಹೇಳಿದ್ರು. ನಾವೆಲ್ಲರೂ ಕೂಡ ಪಾಲ್ಗೊಂಡಿದ್ದೀರಿ, ಒಳ್ಳೆ ಸಕ್ಸಸ್ಫುಲ್ ಆಯ್ತು. ಕಾಂಗ್ರೆಸ್ ಅವರು ಭಯ ಬಿದ್ದೋಗಿದ್ದಾರೆ ಈಗ. ಆ ಪ್ರತಿದಿನ ನಮ್ ಕೌಂಟರ್ ಆಗಿ ಅವರು ಆ ಪಾದ ಅಂದ್ರೆ ರ್ಯಾಲಿಗಳನ್ನ ಮಾಡುವಂಥದ್ದು, ಹೇಳಿಕೆಗಳನ್ನ ಕೊಡೋದು ನೋಡಿದ್ರೆ ಭಯ ಬಿದ್ದಿದ್ದಾರೆ ಅವರು ಕೂಡ. ಯಾಕಂದ್ರೆ ಈ ಹಗರಣದಲ್ಲಿ ಆ ಪಕ್ಕಾ ದಾಖಲೆಗಳಿರುವಂತ ಎರಡು ಹಗರಣ ಮತ್ತೆ ನುಣುಚ್ಕೊಳ್ಳಕ್ ಸಾಧ್ಯನೇ ಇಲ್ಲ. ಈಗಾಗಲೇ ಗವರ್ನರ್ ಅಂಗಳಕ್ಕೂ ಆ ಕೆಲವು ಆ ಸಾಮಾಜಿಕ ಕಾರ್ಯಕರ್ತರು ಗವರ್ನರ್ ಅಂಗಳಕ್ಕೂ ಕೂಡ ಗವರ್ನರ್ ಬಾಕಲನ್ನು ತಟ್ಟಿದ್ದಾರೆ. ಆ ದೃಷ್ಟಿಯಿಂದ ಇದೊಂದು ಒಳ್ಳೆಯ ಆ ವಿಚಾರನ ಇಟ್ಕೊಂಡು ವಿಧಾನಸಭೆ ಒಳಗಡೆನೂ ಕೂಡ ನಾನು ಕೂಡ ಮೂರು ಗಂಟೆ ಹದಿನೆಂಟು ನಿಮಿಷ ಮಾತಾಡಿ ಎಳೆ ಎಳೆಯಾಗಿ ದಾಖಲೆಗಳ ಸಮೇತ ನಾನು ಆ ವಿಷಯವನ್ನ ಸರ್ಕಾರದ ಗಮನಕ್ಕೆ ತಂದಿದ್ದೀನಿ. ಈಗಾಗಲೇ ಒಬ್ಬ ಮಿನಿಸ್ಟರ್ನು ಕೂಡ ತಲೆದಂಡ ಆಗಿದೆ.
ಬಳ್ಳಾರಿ ಪಾದಯಾತ್ರೆ ಸಮಾಲೋಚನೆ ಮಾಡಿದ್ರು,
ನೋಡಿ, ಬಳ್ಳಾರಿ ಪಾದಯಾತ್ರೆ ರಮೇಶ್ ಜಾರಕಿಹೊಳಿ ಅವರು, ಯತ್ನಾಳ್ ಅವರು ಎಲ್ಲರೂ ಹೇಳಿರುವಂಥದ್ದು ಕೇಂದ್ರದ ನಾಯಕತ್ವ ಅನುಮತಿ ಕೊಟ್ರೆ ನಾವು ಮಾಡ್ತೀವಿ, ಕೇಂದ್ರ ನಾಯಕರ ಅನುಮತಿ ಕೊಟ್ರೆ ನಾವು ಕೂಡ ಭಾಗವಹಿಸ್ತೀವಿ, ಅದರಲ್ಲೇನು ವ್ಯತ್ಯಾಸ. ಕೇಂದ್ರ ನಾಯಕರು ಯಾವ ಟೈಮಲ್ಲಿ ಮಾಡಬೇಕು ಅಂತ ಹೇಳ್ತಾರೆ, ಅದನ್ನ ನೋಡಿ ಮಾಡೋದು ಒಳ್ಳೇದು, ಅದರಲ್ಲೇನು ಎರಡು ಮಾತಿಲ್ಲ ಯಾರ್ದೂ ಪಾರ್ಟಿಯಲ್ಲಿ. ಯಾಕಂದ್ರೆ ಮೊದಲನೇ ತೀರ್ಮಾನ ಆಗಿತ್ತು ಬಳ್ಳಾರಿದ ಮತ್ತು ಮೂಡಾದ ಅಂತ ಮೊದಲೇ ತೀರ್ಮಾನ ಆಗಿತ್ತು. ಫಸ್ಟ್ ಮೂಡಾದ್ ಮಾಡ್ಬೇಕು ಅನ್ನೋ ತೀರ್ಮಾನ ಪಾರ್ಟಿಯ ನಮ್ಮ ಹೈಕಮಾಂಡ್ ಹೇಳಿದ್ರು, ಅದಕ್ಕೋಸ್ಕರ ನಾವು ಮಾಡಿದ್ವಿ.
ಒಗ್ಗಟ್ಟಿಲ್ಲ ಅಂತ ಈ ವಿಚಾರ.
ನೋಡಿ, ಸಣ್ಣ ಪುಟ್ಟ ವ್ಯತ್ಯಾಸ ಇರೋದು ನನ್ನ ಗಮನಕ್ಕೂ ಬಂದಿದೆ, ಪತ್ರಿಕೆಯಲ್ಲೂ ಬಂದಿದೆ, ಅವರು ಕೂಡ ಮಾತಾಡಿದ್ದಾರೆ. ಸೊ ಅದೆಲ್ಲವನ್ನ ಕೂಡ ಈಗಾಗಲೇ ಯತ್ನಾಳ್ ಅವ್ರನ್ನ ಹಲವಾರು ಬಾರಿ ರಮೇಶ್ ಜಾರಕಿಹೊಳಿ ಅವ್ರನ್ನ ಕೇಂದ್ರ ನಾಯಕರು ಕರೆಸಿ ಮಾತಾಡಿದ್ದಾರೆ. ಸೊ ಅಲ್ಲೇನಾಯ್ತು ಅಂತ ನನಗೂ ಗೊತ್ತಿಲ್ಲ. ಮುಂದೆನೂ ಕೂಡ ಈಗ ಕೇಂದ್ರದ ನಾಯಕ, ನಮ್ದೊಂದು ರಾಷ್ಟ್ರೀಯ ಪಕ್ಷ ಇರೋದ್ರಿಂದ ಕೇಂದ್ರ ನಾಯಕರ ಗಮನಕ್ಕೆ ಇವೆಲ್ಲವನ್ನ ತರ್ತೀನಿ, ಫೋನ್ ಮುಖಾಂತರ ಮಾತಾಡ್ತೀನಿ, ಮಾತಾಡಿ ಕೇಂದ್ರದ ನಾಯಕರ ಗಮನಕ್ಕೆ ತರ್ತೀನಿ. ಆದಷ್ಟು ಶೀಘ್ರವಾಗಿ ಈ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳಿರುತ್ತೆ, ಅದು ಬಗೆಹರಿದು ಒಟ್ಟಾಗಿ ನಾವೆಲ್ಲರೂ ಕೂಡ ಕಾಂಗ್ರೆಸ್ ವಿರುದ್ಧ ಹೋರಾಟ ಮಾಡುವ ಒಂದು ಶಕ್ತಿ ಬರುತ್ತೆ. ಆ ಕೆಲಸವನ್ನ ನಾವೆಲ್ಲರೂ ಸೇರಿ ಮಾಡಬೇಕಾಗಿದೆ. ವಿರೋಧ ಪಕ್ಷವಾಗಿ ನಮ್ಮ ಕರ್ತವ್ಯ, ಸರ್ಕಾರದ ತಪ್ಪುಗಳನ್ನು ಹೇಳುವಂಥದ್ದು ನಮ್ಮ ಕರ್ತವ್ಯ. ಆ ಕರ್ತವ್ಯಕ್ಕೆ ಚ್ಯುತಿ ಬರದ ರೀತಿ ನಾವು ನಡ್ಕೊಂಡ್ರೆ ಜನನೂ ಕೂಡ ಅದನ್ನ ನಿರೀಕ್ಷೆ ಮಾಡ್ತಾರೆ.